ನೀವು ಎಂಟನೇ ತರಗತಿಯಲ್ಲಿ ವಾಲಿಬಾಲ್ ಆಟವನ್ನ ಯಾವ ರೀತಿ ಆಡ್ಬೇಕು, ವಾಲಿಬಾಲ್ ಆಟದ ಅಳತೆ, ಉದ್ದ ಮತ್ತು ಎಷ್ಟು ಅಂತಾನು ನೋಡಿದ್ದೀರಾ. ನಂತರ ಆಟನೂ ಕೂಡ ಆಡಿದ್ದೀರಾ. ಅಷ್ಟೇ ಅಲ್ಲದೆ ಅದ್ರ ಇತಿಹಾಸ ಆಗಿರ್ಬೋದು, ವಾಲಿಬಾಲ್ ಆಟವನ್ನ ಕಂಡು ಹಿಡಿದವ್ರು ಯಾರು, ನಂತರ ವಾಲಿಬಾಲ್ ಆಟ ಎಷ್ಟರಲ್ಲಿ ಜಾರಿಗೆ ಬಂತು, ಅವೆಲ್ಲವನ್ನು ಸಹ ನೀವು ಎಂಟನೇ ತರಗತಿಯಲ್ಲಿ ಓದಿದ್ದೀರಾ. ನಂತರ ಈಗ ಒಂಬತ್ತನೇ ತರಗತಿಯಲ್ಲೂ ಸಹ ನೀವು ವಾಲಿಬಾಲ್ ಆಟದ ಇತಿಹಾಸ, ವಾಲಿಬಾಲ್ ಆಟದ ಸ್ವಾತಂತ್ರ್ಯ ನಂತರದ ವಾಲಿಬಾಲ್ ಸ್ವಾತಂತ್ರ್ಯ ನಂತರದ ನಂತರ ಪೂರ್ವದಲ್ಲಿ ದೈಹಿಕ ಶಿಕ್ಷಣದ ಮಹತ್ವ ನೋಡಿದ್ದೀರಾ. ಈ ನಂತರ ವಾಲಿಬಾಲ್ ಆಟ ಗುಂಪು ಆಟದಲ್ಲಿ ತಾತ್ವಿಕ ಅದ್ರ ಬಗ್ಗೆನೂ ಸಹ ಅಧ್ಯಯನ ಮಾಡಿದೀವಿ. ಈಗ ಪ್ರಾಯೋಗಿಕ, ತಾತ್ವಿಕ ಅಂದ್ರೆ ನಾವು ಥಿಯರಿ ಕ್ಲಾಸ್ ಮಾಡ್ತೀವಲ್ಲ, ಆ ಟೆಸ್ಟ್ ಎಲ್ಲ ಬರೀತೀರಾ, ಅದು. ಪ್ರಾಯೋಗಿಕ ಅಂದ್ರೆ ನೀವು ಆಟವನ್ನ ಯಾವ ರೀತಿ ಆಡ್ತೀರಾ, ಅದ್ರ ಬಗ್ಗೆ ಯಾವ್ಯಾವ ರೀತಿ ರೂಲ್ಸ್ಗಳಿದೆ, ಏನು ನಿಯಮಗಳಿದೆ, ಅವೆಲ್ಲದನ್ನು ಸಹ ನಾವು ಪ್ರಾಯೋಗಿಕದಲ್ಲಿ ತಿಳ್ಕೊಬೇಕಾಗಿದೆ. ನೀವು ಆಟ ಆಡುವಂತ ಸಂದರ್ಭದಲ್ಲಿ ಪ್ರತಿಯೊಂದನ್ನು ಸಹ ನೀವು ಅಳವಡಿಸ್ಕೊಂಡು ಆಟ ಆಡ್ಲಿಕ್ಕೆ ಆಗಲ್ಲ. ಹಾಗಾಗಿ ನಾವು ಥಿಯರಿ ಕ್ಲಾಸ್ ನಲ್ಲಿ ಅದ್ರ ಬಗ್ಗೆ ಹೇಳಿದ್ವಿ ಅಂದ್ರೆ, ಪಾಠದ ಮೂಲಕ ಅದನ್ನ ಹೇಳಿದ್ವಿ ಅಂದ್ರೆ ನಿಮಗೆ ಅರ್ಥ ಆಗುತ್ತೆ ಯಾವ ನಿಯಮಗಳನ್ನ ಅಳವಡಿಸ್ಕೋಬೇಕು, ನಂತರ ಯಾವ ರೀತಿ ಆಟವನ್ನ ಆಡ್ಬೇಕು, ಯಾವ್ಯಾವ ವಿಧಾನಗಳಿದೆ, ತಂತ್ರಗಳಿದೆ, ನಂತರ ಆ ವಿದ್ಯಾರ್ಥಿ ಅಂದ್ರೆ ಪ್ಲೇಯರ್ ಆದವನ ಗುಣಲಕ್ಷಣಗಳೇನಂತ ಸಹ ಇರುತ್ತೆ. ನಾವು ಅದನ್ನೆಲ್ಲ ಅಳವಡಿಸ್ಕೊಂಡ್ಬಿಟ್ಟು ಆಟವನ್ನ ಆಡ್ಬೇಕಾಗಿದೆ. ಅಷ್ಟೇ ಅಲ್ಲದೆ ಆಟಗಾರರಲ್ಲಿ ಇರಬೇಕಾದ ಗುಣಲಕ್ಷಣಗಳು, ನಂತರ ಅಳವಡಿಸಿಕೊಳ್ಳಬೇಕಾದಂತ ಕೆಲವೊಂದು ನಿಯಮಗಳನ್ನ ಯಾವ ರೀತಿ ಆ ಪ್ಲೇಯರ್ ಆದವನು ಅಳವಡಿಸ್ಕೊಂಡ್ಬಿಟ್ಟು ಆಟವನ್ನ ಆಡ್ಬೇಕಾಗಿದೆ. ಅಂದ್ರೆ ಆ ವಾಲಿಬಾಲ್ ಆಟದಲ್ಲಿ ಯಾವ್ಯಾವ ರೀತಿ ಸರ್ವಿಸ್ ಇದೆ, ಮೊದಲಿಗೆ ಟೆನ್ನಿಸ್ ಸರ್ವಿಸ್, ಬಾಲ್ ಅನ್ನ ಯಾವ ರೀತಿ ಸೆಟ್ ಮಾಡಬೇಕು, ನಂತರ ನೇರ ಹೊಡೆತ, ನಂತರ ಚೆಂಡನ್ನ ಪಡೆಯುವುದು ಮತ್ತು ಉರುಳಿಸುವುದು. ಟೆನ್ನಿಸ್ ಸರ್ವಿಸ್, ನಂತರ ಬಾಲನ್ನ ಸೆಟ್ ಮಾಡುವುದು. ನೆಕ್ಸ್ಟ್ ಒನ್ ನೇರ ಹೊಡೆತ, ಬಾಲನ್ನ ಯಾವ ರೀತಿ ಪಾಸ್ ಮಾಡಬೇಕು, ಚೆಂಡನ್ನ ತಡೆಯುವುದು ಮತ್ತು ಉರುಳಿಸುವುದು. ವಾಲಿಬಾಲ್ ಆಟದಲ್ಲಿ ಇವಿಷ್ಟು ಅಂಶಗಳನ್ನ ನಾವು ಅಧ್ಯಯನ ಮಾಡ್ತೀವಿ. ಇಷ್ಟು ಅಂಶಗಳನ್ನ ನಾವು ತಿಳ್ಕೊಂಡ್ವಿ ಅಂದ್ರೆ ವಾಲಿಬಾಲ್ ಆಟವನ್ನ ನಾವು ಸುಲಭವಾಗಿ ಆಟವನ್ನ ಆಡ್ಬೋದಾಗಿದೆ. ವಾಲಿಬಾಲ್ ಆಟವು ಅಂತಾರಾಷ್ಟ್ರೀಯ ಮಟ್ಟದ ಆಟವಾಗಿದ್ದು ನಮ್ಮ ರಾಷ್ಟ್ರದಲ್ಲಿ ಗ್ರಾಮೀಣ ಮಟ್ಟದಿಂದ ರಾಷ್ಟ್ರ ಮಟ್ಟದವರೆಗೂ ತನ್ನದೇ ಆದ ಪ್ರಾಮುಖ್ಯತೆಯನ್ನ ಹೊಂದಿರುತ್ತದೆ. ಈ ಆಟವನ್ನ ಸಣ್ಣ ಮೈದಾನದಲ್ಲಿ ಅಂಕಣಗಳನ್ನ ರಚಿಸಿ ಆಡಬಹುದಾಗಿದ್ದು ವಿದ್ಯಾರ್ಥಿಗಳಲ್ಲಿ ದೈಹಿಕ ಸಾಮರ್ಥ್ಯ ಬೆಳವಣಿಗೆ ಆಗುತ್ತದೆ. ಈ ಆಟದಲ್ಲಿನ ಕೌಶಲ್ಯಗಳು ಇಂತಿವೆ. ಅಂದ್ರೆ ಸರ್ವಿಸ್ ಮಾಡೋದು, ನಾವು ಯಾವ ರೀತಿ ಸರ್ವಿಸ್ ಮಾಡ್ಬೇಕು, ಈಗ ಬಾಲ್ ಅನ್ನ ತೆಗೆದುಕೊಂಡ್ವಿ ಅಂದ್ರೆ ನಾವ್ ಯಾವ ಪ್ಲೇಸ್ ಇಂದ ಸರ್ವ್ ಮಾಡ್ಬೇಕು, ನಂತರ ಬರುವಂತ ಬಾಲ್ನ ಯಾವ ರೀತಿ ನಾವು ರಿಸೀವ್ ಮಾಡ್ಬೇಕು, ನಮ್ ನಿಲುವು ಹೆಂಗಿರ್ಬೇಕಂತ ನಾವು ಈಗ ನೋಡ್ಬೇಕಾಗಿದೆ. ಇದೊಂದು ಶಕ್ತಿಯುತವಾದ ಸರ್ವಿಸ್ ಸರ್ವಿಸ್ ಕೌಶಲ್ಯವಾಗಿದೆ. ಇದರ ಚಲನೆಗಳು ಟೆನ್ನಿಸ್ ಆಟದಲ್ಲಿನ ಸರ್ವಿಸ್ನಂತೆಯೇ ಇರುವುದರಿಂದ ಇದನ್ನ ಟೆನ್ನಿಸ್ ಸರ್ವಿಸ್ ಎಂದು ಕರೆಯುವರು. ಅರ್ಥ ಆಗ್ತಾ ಇದೆಯಲ್ಲ? ಅಂದ್ರೆ ಟೆನ್ನಿಸ್ ಸರ್ವಿಸ್ ಅಂದ್ರೆ ಏನು, ಯಾವ ರೀತಿ ಟೆನ್ನಿಸ್ ಆಟದಲ್ಲಿ ಬರುವಂತ ಅಂದ್ರೆ ಶಕ್ತಿಯುತವಾಗಿ ಫೋರ್ಸೆಬಲಿ, ಹೌದಲ್ವಾ? ನಮ್ ಬಾಡಿನ ಬ್ಯಾಕ್ ಬೆಂಡ್ ಮಾಡ್ಬಿಟ್ಟು ಈ ರೀತಿ ಬಾಡಿನ ಬೆಂಡ್ ಮಾಡ್ಬಿಟ್ಟು ಫೋರ್ಸೆಬಲಿ ಹೊಡಿಬೇಕು. ನಾವು ಏನ್ ನಿಧಾನಕ್ಕೆ ಟಚ್ ಮಾಡಿದ್ರೆ ಬಾಲ್ ಹೋಗುತ್ತಾ? ಇಲ್ಲ ತಾನೆ, ನೆಟ್ಟಿಗೆ ಟಚ್ ಆಗ್ಬಹುದು, ನಂತರ ನಮ್ಮ ಅಂಕಣದಲ್ಲಿ ಅದೇ ಬೀಳ್ಬಹುದು. ಹಾಗಾಗಿ ಅಂದ್ರೆ ಶಕ್ತಿಯನ್ನ ಉಪಯೋಗ ಮಾಡ್ಬಿಟ್ಟು ನಾವು ಫೋರ್ಸೆಬಲಿ ಬಾಲನ್ನ ಹೊಡಿಬಹುದು ಹೊಡಿಬೇಕಾಗಿದೆ. ಹಾಗಾಗಿ ಇದು ಟೆನ್ನಿಸ್ ಆಟ, ಟೆನ್ನಿಸ್ ಆಟಕ್ಕೆ ಹತ್ರ ಇರುವಂತ ಆಟವಾಗಿದೆ. ಹಾಗಾಗಿ ಸರ್ವಿಸ್ ಆಗಿದೆ. ಹಾಗಾಗಿ ಇದು ಟೆನ್ನಿಸ್ ಸರ್ವಿಸ್ ಅಂತ ಕರಿತೀವಿ. ನಿಲುವು ಅಂದ್ರೆ ನಮ್ಮ ನಿಲುವು ಹೇಗಿರ್ಬೇಕು, ನಾವು ಆಟ ಆಡುವಂತ ಸಂದರ್ಭದಲ್ಲಿ, ನಾವು ಸರ್ವ್ ಮಾಡುವಂತ ಸಂದರ್ಭದಲ್ಲಿ ನಮ್ಮ ನಿಲುವು ಹೇಗಿರ್ಬೇಕು, ನಾವ್ ಯಾವ ರೀತಿ ನಿಂತ್ಕೋಬೇಕು. ನಾವೆಲ್ಲೋ ನೋಡ್ಕೊಂಡು ಎಲ್ಲೋ ಸರ್ವ್ ಮಾಡಿದ್ರೆ ಬಾಲ್ ಹೋಗುತ್ತಾ? ಇಲ್ಲ ತಾನೆ. ಅಂದ್ರೆ ನೆಟ್ ಇರುತ್ತೆ, ಅಂಕಣ ಇರುತ್ತೆ, ಲೈನ್ಸ್ ಇರುತ್ತೆ. ಹಾಗಾಗಿ ನಾವು ಒಂದು ಪ್ಲೇಸ್, ನಿರ್ದಿಷ್ಟವಾದ ಒಂದು ಸ್ಥಳದಲ್ಲಿ ನಿಂತ್ಕೊಂಡ್ಬಿಟ್ಟು ನಾವು ಸರ್ವನ್ನ ಮಾಡ್ಬೇಕಾಗಿದೆ. ನಮ್ಮ ನಿಲುವು ಹೇಗಿರ್ಬೇಕಂದ್ರೆ ಸರ್ವ್ ಮಾಡುವವನು ಅಂತಿಮ ಗೆರೆಯ ಹಿಂದೆ ಗೆರೆಯ ತಾಗದಂತೆ ನಿಂತು ಚೆಂಡನ್ನ ಎಡ ಅಂಗೈ ಎಡ ಅಂಗೈ ಮೇಲೆ ದೇಹದ ಮುಂಭಾಗದಲ್ಲಿನ ಹಿಡಿ ಹಿಡಿದಿರಬೇಕು ಮತ್ತು ಎಡಕಾಲನ್ನ ಮುಂದೆ ಇಟ್ಟಿರಬೇಕು. ಬಲಗೈ ಚೆಂಡನ್ನ ಹೊಡೆಯುವ ಸ್ಥಿತಿಯಲ್ಲಿರಬೇಕು. ಅಂತಿಮ ಗೆರೆಯ ಹಿಂದೆ ಗೆರೆ ಹಿಂದಿರ್ಬೇಕು. ನೋಡಿ, ಇವಾಗ ನಾವು ಇಲ್ಲಿ ಲೈನ್ ಇದೆ, ಎಂಡ್ ಲೈನ್ ಇದೆ, ಹೌದಲ್ವಾ? ಕೊನೆ ಗೆರೆ ನಿಂತ್ಕೊಂಡಾಗ ತಾನೇ ನಾವು ಸರ್ವ್ ಮಾಡೋದು. ಎಂಡ್ ಲೈನ್ ಇದೆ, ಎಂಡ್ ಲೈನ್ ಹತ್ರ ನಿಂತ್ಕೊಂಡ್ಬಿಟ್ಟು ನಮ್ಮ ಕೈ ಕಾಲುಗಳ ಚಲನೆ ಯಾವ ರೀತಿ ಇರ್ಬೇಕು, ಮೂವ್ಮೆಂಟ್ ಯಾವ ರೀತಿ ಇರ್ಬೇಕು, ನಮ್ಮ ನಿಲುವು ಹೇಗಿರ್ಬೇಕಂದ್ರೆ ಪೊಸಿಷನ್ ಒಂದ್ ಅಂದ್ರೆ ನಾವ್ ಹಿಂಗೆ ಸಾಧಾರಣ ಪೊಸಿಷನ್ ಅಲ್ಲಿ ನಿಂತ್ಕೊಂಡು ನಾವು ಸರ್ವ್ ಮಾಡ್ತೀವಿ ಅಂದ್ರೆ ಬರುತ್ತಾ? ಇಲ್ಲ ತಾನೆ. ಅದರದ್ದೇ ಆದಂತ ನಿಯಮಗಳಿದೆ. ಆ ನಿಯಮಗಳನ್ನ ನಾವು ಅನುಸರಿಸ್ಕೊಂಡ್ಬಿಟ್ಟು ಆಟವನ್ನ ಆಡ್ಬೇಕಾಗಿದೆ. ಯಾವ ರೀತಿ ನಮ್ಮ ನಿಲುವು ಯಾವ ರೀತಿ ಇರ್ಬೇಕು, ಬಾಲ್ ಯಾವ ಕೈಯಲ್ಲಿರುತ್ತೆ? ಎಡಗೈಯಲ್ಲಿ ಬಾಲ್ ಇರುತ್ತೆ, ಹೌದಲ್ವಾ? ಹಾಗಾಗಿ ಎಡಗೈಯಲ್ಲಿ ಬಾಲ್ ಇರುತ್ತೆ. ನಂತರ ಬಾಲನ್ನ ಟಾಸ್ ಮಾಡ್ಬಿಟ್ಟು ನಮ್ಮ ನಿಲುವು ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಆ ರೀತಿ ನಮ್ಮ ನಿಲುವಲ್ಲಿ ನಾವು ನಿಂತ್ಕೋಬೇಕಾಗಿದೆ ಸರ್ವ್ ಮಾಡ್ಬೇಕಾದ್ರೆ. ನಿರ್ವಹಣೆ ಅಂದ್ರೆ ನಾವೀಗ ನಿಂತಿದೀವಿ, ಬಾಲ್ ಸರ್ವ್ ಮಾಡ್ಲಿಕ್ಕೆ ನಿಂತಿದೀವಿ. ನಂತರ ನಿರ್ವಹಣೆ ಹೇಗ್ ಮಾಡ್ಬೇಕು? ಇಲ್ಲಿ ನೋಡಿ, ಈ ಸರ್ವಿಸ್ ಅಲ್ಲೇ ಬರ್ತಾ ಇದೆ. ಏನೇನ್ ಅಂಶ ಬರ್ತಾ ಇದೆ? ನಿಲುವು ತಾನೆ, ನಂತರ ನಿರ್ವಹಣೆ, ಟಾಸ್ ಮತ್ತು ಸರ್ವಿಸ್ ಆಕ್ಷನ್. ಚೆಂಡನ್ನ ನಾವು ಯಾವ ರೀತಿ ನಿರ್ವಹಣೆಯಲ್ಲಿ ಟಾಸ್ ಮತ್ತು ಸರ್ವಿಸ್ ಆಕ್ಷನ್, ನಾವು ಬಾಲನ್ನ ಯಾವ ರೀತಿ ಟಾಸ್ ಮಾಡ್ಬೇಕು, ಯಾವ ರೀತಿ ಆಕ್ಷನ್ ಮಾಡ್ಬೇಕು, ನಮ್ಮ ಬಾಡಿ ಮೂವ್ಮೆಂಟ್ ಹೇಗಿರ್ಬೇಕಂತ ನಿರ್ವಹಣೆಯಲ್ಲಿ ಹೇಳ್ತಾ ಇದೆ. ಇಲ್ಲಿ ನೋಡಿ, ಬಾಲ್ ಕೈಯಲ್ಲಿದೆ, ನಾವು ಬಾಲನ್ನ ಟಾಸ್ ಮಾಡ್ಬೇಕು. ಯಾವ ರೀತಿ ಟಾಸ್ ಮಾಡ್ಬೇಕು? ಈ ರೀತಿ ತೂರ್ ಬಿಟ್ಟು ಬಾಡಿ ಹೆಂಗ್ ಹೋಗುತ್ತೆ, ಬ್ಯಾಕ್ ಹೋಗುತ್ತೆ ತಾನೆ. ಟಾಸ್ ಮಾಡಿ ಬಾಲನ್ನ ಸರ್ವ್ ಮಾಡ್ಬೇಕಾಗಿದೆ. ಇದು ನಿರ್ವಹಣೆಯಲ್ಲಿ ಬರುತ್ತೆ. ಸಂಪರ್ಕ, ಚೆಂಡಿನ ಸಂಪರ್ಕ ಯಾವ ರೀತಿ ಇರ್ಬೇಕು? ಚೆಂಡಿನ ಸಂಪರ್ಕವು ತೆರೆದ ಅಂಗೈಯಿಂದ ಚೆಂಡಿನ ಮುಂಭಾಗದಲ್ಲಿ ಆಗಬೇಕು. ಅಂಗೈನ ಕೆಳಭಾಗವು ಮೊದಲು ಚೆಂಡನ್ನ ಸ್ಪರ್ಶಿಸಬೇಕು. ನಂತರ ಬೆರಳುಗಳು ಚೆಂಡಿನ ಮೇಲ್ಭಾಗಕ್ಕೆ ಬಂದು ಚೆಂಡನ್ನ ಮುಂದಕ್ಕೆ ತಿರುಗಿಸುವಂತೆ ಹೊಡೆಯಬೇಕು ಹೊಡೆಯಬೇಕು. ಅಂದ್ರೆ ಸಂಪರ್ಕದಲ್ಲಿ ಸಂಪರ್ಕದಲ್ಲಿ ಇದ್ದಂತ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕು? ಬಾಲನ್ನ ಚೆಂಡು ಸಂಪರ್ಕವು ತೆರೆದ ಅಂಗೈ, ಹೌದಲ್ವಾ? ಅಂಗೈ ತೆರೆದಿರಬೇಕು.
ಚೆಂಡಿನ ಮುಂಭಾಗದಲ್ಲಿ ಆಗಬೇಕು. ಅಂದ್ರೆ ಚೆಂಡನ್ನು ನಮ್ಮ ಕಣ್ಣೆದುರುಗಡೆನೆ ಇರುತ್ತೆ, ಕೈ ಮುಂಭಾಗದಲ್ಲಿ ಇರುತ್ತೆ. ಅಂತ ಸಂದರ್ಭದಲ್ಲಿ ಅಂಗೈಯಲ್ಲೇ ಬಾಲ್ ಇರುತ್ತೆ. ಅಂಗೈನ ಕೆಳಭಾಗವು ಮೊದಲು ಚೆಂಡನ್ನ ಸ್ಪರ್ಶಿಸಬೇಕು. ನಂತರ ಬೆರಳುಗಳು ಚೆಂಡಿನ ಮೇಲ್ಭಾಗಕ್ಕೆ ಬಂದು ಚೆಂಡನ್ನ ಮುಂದಕ್ಕೆ ತಿರುಗುವಂತೆ ಹೊಡೆಯಬೇಕು. ನಂತರ ಅಂತ್ಯಾನುಗತ ಹೊಡೆಯುವ ಕೈ ಚೆಂಡು ಯಾವ ದಿಕ್ಕಿಗೆ ಹೋಗಬೇಕೆಂಬುದನ್ನ ನಿರ್ದೇಶಿಸುತ್ತದೆ. ಚೆಂಡನ್ನು ಹೊಡೆಯುವ ಸಮಯದಲ್ಲಿ ಚೆಂಡನ್ನ ಹೊಡೆಯದೇ ಇರುವ ಕೈ ಕೆಳಭಾಗಕ್ಕೆ ಚಲಿಸಲು ಪ್ರಾರಂಭಿಸಬೇಕು. ಈ ಸರ್ವಿಸ್ ಅನ್ನ ಪ್ರಕ್ರಿಯೆ ಮುಗಿಯುವ ಸಂದರ್ಭದಲ್ಲಿ ದೇಹದ ಭಾರವು ಮುಂದಿನ ಕಾಲಿನಲ್ಲಿ ಕಾಲಿನ ಮೇಲೆ ವರ್ಗಾಯಿಸಲ್ಪಡಬೇಕು. ಹಿಂದಿನ ಕಾಲು ಮುಂದಕ್ಕೆ ಚಲಿಸಬೇಕು. ನಂತರ ಅಂಕಣದ ಒಳಗೆ ಪ್ರವೇಶಿಸಿ ಮುಂದಿನ ಆಟದಲ್ಲಿ ತೊಡಗಿಸಿಕೊಳ್ಳಬೇಕು. ನೋಡಿ, ಅಂತ್ಯಾನುಗತ ಯಾವ ರೀತಿ ಆಗುತ್ತೆ. ನಾವು ಫಸ್ಟ್ ನಾವು ಎಲ್ಲಿ ನಿಲುವಲ್ಲಿ ನಿಂತಿರ್ತೀವಿ, ನಿಲುವಲ್ಲಿ ನಿಂತ್ಕೊಂಡು ನಾವು ಪೊಸಿಷನ್ ಅಲ್ಲಿ ಇರುತ್ತೆ. ನಂತರ ಏನ್ ನೆಕ್ಸ್ಟ್ ಏನ ನಿರ್ವಹಣೆ ಇರುತ್ತೆ. ನಿರ್ವಹಣೆ ಆದ ನಂತರ ಸಂಪರ್ಕ, ಬಾಲನ್ನ ನಾವ್ ಯಾವ ರೀತಿ ಸಂಪರ್ಕದಲ್ಲಿ ಇಟ್ಕೊಂಡಿರ್ತೀವಿ, ನಂತರ ಯಾವ ರೀತಿ ಎಕ್ಸಿಕ್ಯೂಟ್ ಮಾಡ್ತೀವಂತ. ನಂತರ ಅಷ್ಟ ಅಷ್ಟಾದ್ಮೇಲೆ ಅಂತ್ಯಾನುಗತ ನಾವು ಫಾಲೋ ಥ್ರೋ ಅಂದ್ರೆ ಬಾಲ್ ಸರ್ವ್ ಆದ ನಂತರ ನಾವು ಮೂವ್ಮೆಂಟ್ ಮಾಡ್ತೀವ, ಅಲ್ಲೇ ಇರ್ತೀವ, ಹೌದು ತಾನೆ? ನೆಕ್ಸ್ಟ್ ಬಾಲ್ ನಾವು ಸರ್ವಿಸ್ ಕಳ್ಸಿದ್ವಿ, ಆ ಕಡೆ ಅಂಕಣಕ್ಕೆ ಹೋಗಿದೆ ಬಾಲು. ನಂತರ ಮತ್ತೆ ಬರುತ್ತೆ ತಾನೆ ನಮ್ಮ ಅಂಕಣಕ್ಕೆ ಬರುತ್ತೆ. ಯಾಕಂದ್ರೆ ಅವರು ಆಪೋಸಿಟ್ ತಂಡದವರು, ಅವ್ರ ಪಾಯಿಂಟ್ ಬೇಕೇ ಬೇಕು, ಹಾಗಾಗಿ ಅವರು ಪಾಸ್ ಮಾಡೇ ಮಾಡಿರ್ತಾರೆ. ಅಂತ ಸಂದರ್ಭದಲ್ಲಿ ನಾವು ಫಾಲೋ ಥ್ರೋ ಆಗ್ತೀವಿ, ಅಂಕಣದ ಒಳಗಡೆ ಹೋಗ್ಬಿಟ್ಟು ನಂತರ ನೆಕ್ಸ್ಟ್ ನಮ್ಮ ಮೂವ್ಮೆಂಟ್ ಗಳನ್ನ ಮಾಡ್ತೀವಿ. ನಮ್ ಕಡೆ ಬಾಲ್ ಬಂತಂದ್ರೆ ನಾವು ತೆಗೆದುಕೊಳ್ತೀವಿ, ಬೇರೆ ಕಡೆ ಐತೆ ಬೇರೆ ಕಡೆ ಇದ್ರೆ ಬಾಲ್ ಅವ್ರು ತೆಗೆದುಕೊಳ್ತಾರೆ. ಓಕೆನಾ? ಇದಿಷ್ಟು ಯಾವ್ದ್ರಲ್ಲಿ ಬಂದಿದೆ? ಸರ್ವಿಸ್ ಅಲ್ಲಿ ಬಂದಿದೆ. ನಂತರ ನಿಲುವು, ನಿರ್ವಹಣೆ, ಅಂತ್ಯಾನು ಸಂಪರ್ಕ, ನಂತರ ನಂತರ ಅಂತ್ಯಾನುಗತ, ಇಷ್ಟು ಅಂಶಗಳನ್ನ ನಾವು ನಿಲುವಿನಲ್ಲಿ ನೋಡ್ತೀವಿ.